ಹಾಯ್, ಹಲೋ, ನಮಸ್ಕಾರ. Welcome back to P B Loka YouTube channel. ಸ್ನೇಹಿತರೆ, ನಾವಿವತ್ತು ಚಿತ್ರದುರ್ಗದ ನಿವೃತ್ತ ಸೈನಿಕರಾದ ಸತ್ಯನಾರಾಯಣ ರೆಡ್ಡಿ ಅವ್ರನ್ನ ಮಾತಾಡ್ಸಕ್ ಬಂದಿದ್ದೀವಿ. ಬನ್ನಿ, ಅವರನ್ನ ಮಾತಾಡ್ಸ್ಕೊಂಡ್ ಬರೋಣ.
ನನ್ನ ಹೆಸರು ಸತ್ಯನಾರಾಯಣ T, two zero two Satabetri, sixteen years army service in artillery. ನಾನು ಮಾಡಿದಂತಹ ಟೋಟಲ್ ಸೇವೆ ಹದಿನಾರು ವರ್ಷ. ಮತ್ತು ನಾನು ಎಂಟು ವರ್ಷ ಜಮ್ಮು ಕಾಶ್ಮೀರಲ್ಲೇ ಯಥೇಚ್ಛವಾಗಿ ಮಾಡಿದಂಥ ಸೇವೆ. ನಾನು ಆಲ್ರೆಡಿ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಬುಲೆಟ್ ಇಂಜರ್ಡ್, ಗುಂಡುಗಳನ್ನು, ಉಗ್ರವಾದಿಗಳ ಗುಂಡುಗಳು ನನಗೆ ತಾಕಿದೆ. ನಾನು ಮೂರು ದಿವಸ ಡಿ ಐ ಲಿಸ್ಟಲ್ಲಿದ್ದು ಇವತ್ತಿನ ದಿವಸ ನೀವು ಮುಂದೆ ಇದೇನೆಂದರೆ ಇದೇ ಗಾಡ್ ಗ್ರೇಸ್ ಅಂತ ಹೇಳ್ಬೇಕು.
ಸರ್, ಯಾವ ಇದರಲ್ಲಿ ಆತಂಕವಾದಿಗಳ ಇದರಲ್ಲಿ ನಿಮಗೆ ಗುಂಡು ಬಿದ್ದಿತ್ತು?
ಬಡಗಾವ್ ಡಿಸ್ಟಿಕ್ಕಲ್ಲಿ.
ಕಾಶ್ಮೀರದ
ಕಾಶ್ಮೀರದಲ್ಲಿ ಬಡಗಾವ್ ಡಿಸ್ಟಿಕ್ಕಲ್ಲಿ ಉಸ್ರುಗಾವಲ್ಲಿ ತ್ರೀ ಡೇಸ್ ಆಪ್ರೇಷನ್ ಆಯಿತು. ಕಂಟಿನ್ಯೂ ತ್ರೀ ಡೇಸ್ ಆಪ್ರೇಷನ್ನಲ್ಲಿ ಅದರಲ್ಲಿ ನನಗೆ ಗುಂಡುಗಳು ತಾಗಿದೆ.
ಅದು ಹೇಗಾಯ್ತು ಅಂತ ಹೇಳ್ಬೋದಾ ನಮ್ಮ ವೀಕ್ಷಕರಿಗೆ?
ನಾವು ತ್ರೀ ಡೇಸ್ ಆಪ್ರೇಷನ್ ಮಾಡಬೇಕಾದ್ರೆ ಕೆಲವು ಈವನ್ ಫುಡ್ ಸತಿನೂ ಪ ಸಪ್ಲೈ ಆಯಿತು, ಫುಡ್ ಆಯಿತು, ಅಮ್ಯುನಿಷನ್ ಸಪ್ಲೈ ಆಯಿತು, ಎಲ್ಲ ಆಯಿತು. ಅಮ್ಯುನಿಷನ್ನೇ ಮುಗಿದೋಯ್ತು ನಮ್ಮಿಂದ. ನಮ್ಮಿಂದ ಮುಗಿದೋದಾಗ ಅಮ್ಯುನಿಷನ್ ಸಪ್ಲೈ ಆಯಿತು. ಅಮ್ಯುನಿಷನ್ ಸಪ್ಲೈಯಲ್ಲಿ ಸತಿ ನಾನು ಭಾಗಿಯಾಗಿದ್ದೆ.
ಅಂದರೆ ಒಂದು ಎರಡು ಬಿಲ್ಡಿಂಗಲ್ಲಿ ಉಗ್ರವಾದಿಗಳು ತಂಗಿದ್ರು. ಆರು ಜನ ಉಗ್ರ ಉಗ್ರ ಉಗ್ರವಾದಿಗಳು ತಂಗಿದ್ರು. ಆರು ಜನನ್ನ ಇದು ಮಾಡೋದಕ್ಕೋಸ್ಕರವಾಗಿ ಒಂದು ನೈಟು ಹತ್ತು ಹತ್ತು ಹತ್ತುವರೆ ಟೈಮಲ್ಲಿ ನಮಗೆ ಮೆಸೇಜ್ ಬರುತ್ತೆ. ಆ ಮೆಸೇಜನ್ನು ಇದು ಮಾಡ್ಕೊಂಡು ನೈಟೆಲ್ಲ ಜರ್ನಿ ಮಾಡಿ ಉಸ್ರು ಬಡ್ಗಾವ್ ಡಿಸ್ಟಿಕಲ್ಲಿರೋ ಉಸ್ರುಗಾವನ್ನು ನಾವು ತಲುಪಿದ್ವಿ. ಆ ತಲುಪಿದಾಗ ಅಲ್ಲಿ ಕಂಪ್ಲೀಟು ಊರಿನ ಜನರನ್ನು ಒಂದು ಒಂದು ಕಡೆ ಒಗ್ಗೂಡಿಸ್ತೀವಿ. ಒಗ್ಗೂಡಿಸಿ ಯಾವ ರೀತಿ ಮಾಡ್ತೀವಿ ಅಂದರೆ, ಅನೌನ್ಸ್ಮೆಂಟ್ ಮಾಡ್ತೀವಿ. ಎಲ್ಲ ರಾತ್ರಿ ಎಲ್ಲ ನಾವು ಪೈಗಾಮ್ ಹಾಕಿದ ಮೇಲೆ ಕಂಪ್ಲೀಟು ಪೋಸ್ಟ್ಗಳನ್ನು ಕಬ್ಜಾ ಮಾಡ್ಕೊಂಡು, ಊರನ್ನ ಕವರ್ ಮಾಡ್ಕೊಂಡು, ಮಸೀದಿಯಲ್ಲಿ ಹೋಗಿ ಅನೌನ್ಸ್ಮೆಂಟ್ ಕೊಡ್ತೀವಿ. ಊರಿನವರೆಲ್ಲ ಒಂದು ಒಂದು ಕಡೆ ಸೇರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹೇಳ್ತೀವಿ. ಅಲ್ಲಿ ಊರಿನವರೆಲ್ಲ ಎಲ್ಲರೂ ಒಂದು ಕಡೆ ಸೇರಿದಾಗ ನಾವು ನಮ್ಮ ಕಾರ್ಯಾಚರಣೆಯನ್ನು ಅಲ್ಲಿ ನೆರೆದಂತಹ ಜನಗಳ ಮಧ್ಯೆ ಯಾರನ್ನ ಉಗ್ರವಾದಿಗಳು ಇದ್ದಾರೆ ಅಂತ ಫಸ್ಟ್ ವೀಕ್ಷಣೆ ಮಾಡ್ತೀವಿ. ಸಮೀಕ್ಷೆ ಮಾಡಿಬಿಟ್ಟು ಅಲ್ಲಿಂದ ನಾವು ಮನೆಗಳನ್ನ ಸರ್ಚ್ ಮಾಡ್ತೀವಿ. ಮನೆಗಳನ್ನ ಮನೆಗಳ ಯಾವ ರೀತಿ ಸರ್ಚ್ ಮಾಡ್ತೀವಿ ಅಂದ್ರೆ, ಮನೆಯಲ್ಲಿ ಏಕ್ದಮ್ ನುಗ್ಗಿದ್ರೆ ಎಲ್ಲಿ ಗುಂಡು ಗುಂಡು ನಮಗೆ ಡೈರೆಕ್ಟಾಗಿ ಬರುತ್ತೆ. ಅದೇ ರೀ ಆ ರೀ ಅದಕ್ಕೋಸ್ಕರವಾಗಿ ನಮ್ಮ ಟೆಕ್ ನಮ್ಮ ಏನು ಮುನ್ಸೂಚನೆ ಪ್ರಕಾರ ಟೆಕ್ನಿಕನ್ನು ಇಶ್ಯೂ ಮಾಡಬೇಕು, ಅದೇ ಇದು ಯೂಸ್ ಮಾಡಬೇಕು, ಅದೇ ರೀತಿ ಯೂಸ್ ಮಾಡಿಬಿಟ್ಟು ನಾವು ಮನೆಗಳನ್ನು ನುಗ್ತೀವಿ. ಅದರಲ್ಲಿ ನಾನು ಒಬ್ಬ ಸರ್ವನ್ ಸಿಂಗ್ ಅಂತ ಲೈಟ್ ಮಿಷನ್ ಗನ್ ಹಿಡ್ಕೊಂಡು ಹಿಡ್ಕೊಂಡು ಇದು ಮಾಡ್ತಾ ಇದ್ವಿ ಅಲ್ಲಿ ಆ ಏರಿಯಾದಲ್ಲಿ. ಅಂಥ ಟೈ ಸಮಯದಲ್ಲಿ ಸಾಕಷ್ಟು ತೊಂದರೆಗಳಾಗ್ತವೆ. ಇದು ಇದೊಂದೇ ಇನ್ಸಿಡೆಂಟ್ ಅಲ್ಲ, ಸಾಕಷ್ಟು ತೊಂದರೆಗಳಾಗಿದೆ. ಈ ಇನ್ಸಿಡೆಂಟ್ಗಳಲ್ಲಿ ಸತಿನ ನಾವು ವಿಜಯ ವಿಜಯೋತ್ಸವವನ್ನು ಆಚ ಮಾಡ್ಕೊಂಡೇ ಬಂದಿದ್ವಿ. ಎಲ್ಲಿ ಉಗ್ರವಾದಿಗಳು ಇಲ್ಲಿ ಇನ್ನೊಂದು ಗಮನಿಸಬೇಕಾಗತ್ತೆ, ನಾವು ಯಾವುದೇ ಒಂದು ಯುದ್ಧ ಯುದ್ಧದಲ್ಲಾಗಲಿ ಇದಾಗಲಿ ಎದುರುಗಡೆಯಿಂದ ಶತ್ರುಗಳನ್ನು ಸಂಹಾರ ಮಾಡ್ಬೋದು, ಆದರೆ ಸುತ್ತಮುತ್ತ ಇರುವಂಥ ಶತ್ರುಗಳನ್ನು ಸಂಹಾರ ಮಾಡೋದು ಅಷ್ಟು ಸುಲಭ ಅಲ್ಲ, ಸುಲಭದ ಮಾತಲ್ಲ. ಇಲ್ಲಿ ಮಾತಾಡೋದು ದೊಡ್ಡ ಇದಲ್ಲ. ನಾಲ್ಕು ಕಡೆ ಕಣ್ಣಿಟ್ಟು ಎಲ್ಲಿಂದ ಗುಂಡು ಬರುತ್ತೆ, ಎಲ್ಲಿಂದ ಗ್ರೆನೇಡ್ ಬೀಳುತ್ತೆ, ಎಲ್ಲಿಂದ ಏನ್ ಬರುತ್ತೆ ಅನ್ನೋದು ನಮಗೆ ಗೊತ್ತಾಗಿರಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ಅಂತ ಟೈಮಲ್ಲಿ ಸಾಕಷ್ಟು ನಮ್ಮ ಸ್ನೇಹಿತರು ಕಳ್ಕೊಂಡಿದೀವಿ ನಾವು. ಅದರಲ್ಲಿ ನನಗೆ ಅವತ್ತಿನ ದಿವಸ ಬುಲೆಟ್ ಇಂಜರ್ಡ್ ಆಯಿತು. ಬುಲೆಟ್ಗಳು ಬಿದ್ವು. ಬುಲೆಟ್ಗಳು ಬಿದ್ದು ಒಂದು ಕೈಯಿಂದ ಪಾರಾಯಿತು. ಪಾರಾದ್ಮೇಲೆ ನಾನು ನಮ್ಮ ಕೆಲವೊಂದು ಕೆಲವು ಟೈಮಲ್ಲಿ ಅದರಲ್ಲೇ ಫೀಲ್ಡ್ ಪಟ್ಟಿ ಕಟ್ಕೊಂಡು ಹೋರಾಟ ಮಾಡಿದ್ವಿ. ಕೊನೆಗೆ ನನ್ನ ಒಂದು ಕಡೆ ತಗೊಂಡೋಗ್ಬಿಟ್ಟು ಎಲಿಫ್ಯಾ ಎಲಿಫ್ಯಾಡ್ ಇದರಿಂದ ನೈಂಟಿ ಟೂ ಬೇಸ್ ಹಾಸ್ಪಿಟ್ಲ್ ಶ್ರೀನಗರದಲ್ಲಿ ನನ್ನ ಅಡ್ಮಿಟ್ ಮಾಡಿದರು. ನಾನು ಹದಿನೈದು, ಹದಿನಾರು, ಹದಿನೇಳು ನನಗೆ ಒಂದು ಕೋಮಾ ಸ್ಥಿತಿಯಲ್ಲಿದ್ದೆ. ಹದಿನೆಂಟರಲ್ಲಿ ನನಗೆ ಎಚ್ಚರಿಕೆ ಆಗಿದೆ.
ಅಂದ್ರೆ ಎಷ್ಟು ವರ್ಷ ಕೋಮ? ವರ್ಷ ಅಲ್ಲ, ದಿನ?
ಅಲ್ಲಲ್ಲ, ಅದರ ಮೂರು ದಿನ.
ಅಲ್ಲ, ಮೂರು ದಿನ. ಮೂರು ದಿನ ಕೋಮ. ನಮ್ಮ ವೀಕ್ಷಕರೇ, ಅದು ಗುಂಡು ಬಿದ್ದಿದ್ದು ನಾವು ತೋರ್ಸ್ಕೋದ ಅಂತ ಹೇಗಿದ್ರು, ಬುಲೆಟ್ ಬಿದ್ದಿತ್ತು ಅಂತ ಹೇಳಿದ್ವಿ.
ಇದು ಇಲ್ಲಿಂದ ಪಾರಾಯಿತು, ಇಲ್ಲಿಂದ ಪಾರಾಗಿ ಈ ಕಡೆ ಬಂತು. ಮತ್ತೆ ಇಲ್ಲಿ ಒಂದು ಒಳಗಡೆ ಸಿಕ್ಕಾಯ್ತು.
ಅಂದ್ರೆ ನೀವು ಹೇಳೋದು
ಮತ್ತೆ ಮತ್ತೆ ಕಾಲುಗಳಿಗೆಲ್ಲ ಗ್ರೆನೈಟ್ ಪೀಸ್ಗಳು ಬಿದ್ದಿದೆ.
ಕಾಲಿಗೆ.
ಕಾಲಿಗೆಲ್ಲ ಗ್ರೆನೈಟ್ ಪೀಸ್ ಬಿದ್ದಿದೆ,
ಹ್ಮ್
ಎರಡು ಕಾಲಲ್ಲಿ ಬಿದ್ದಿದೆ ಯಥೇಚ್ಛವಾಗಿ.
ಹ್ಮ್. ಮತ್ತೆ ಬೇರೆ ಅನುಭವ ಹಂಚ್ಕೊಳ್ಳೋದಾದ್ರೆ?
ಬೇರೆ ಅನುಭವ ಸಾಕಷ್ಟು ಇದ್ದಾವೆ. ಒಂದು ಅದೇ ಇದರಲ್ಲಿ ಒಂದು ತೊಂಬತ್ತು ಐದರಲ್ಲಿ ದೀಪಾವಳಿ ದಿವಸನೂ ಅವನಿಗೆ ಇದಾಗಿದೆ. ಫೈರಿಂಗ್ ಮಾಡ್ಬೇಕಾದ್ರೆ ನಮ್ಮ ಟೋಲಿ ಆರು ಜ ಒಂದು ಎಂಟು ಜನ ಉಗ್ರವಾದಿಗಳು ಬಂದರು ಅಂತ ಹೇಳ್ಬಿಟ್ಟು ನಮ್ಮ ಟೋಲಿ ಮುಂದುವರೆದಾಗ, ಮೂವತ್ತೈದು ಜನ ಜನದ ಟೋಲಿ ಮುಂದುವರೆದಾಗ ನಾನು ಒಬ್ಬ ಕ್ಯಾಪ್ಟನ್ನು ಮುಂದೆ ಹೋದ್ವಿ. ಮುಂದೆ ಹೋದಂಥ ಸಂದರ್ಭದಲ್ಲಿ ಎದುರುಗಡೆಯಿಂದ ಗುಂಡುಗಳು ಬರ್ತಾ ಇದೆ. ನಮ್ಮ ಟೋಲಿ ನಮಗೆ ನಮಗೆ ಹಿಂದೆ ಹಿಂಬಾಲಿಸ್ಲಿಲ್ಲ, ಸ್ವಲ್ಪ ಹಿಂದೆ ಹಿಂದೆ ಸರಿದು ಬಿಡ್ತು. ಆ ತಮ ಸಮಯದಲ್ಲಿ ನಾವು ಅಂಗಾತನ ಮಲಗಿದ್ದೀವಿ ಇಬ್ರು. ನಮ್ಮ ಮೇಲಿಂದ ಗುಂಡುಗಳು ಹೋಗ್ತಾ ಇದ್ದಾವೆ. ಅಕಸ್ಮಾತ್ತಾಗಿ ಅವತ್ತಿನ ದಿವಸ ಗ್ರೆನೇಟ್ ಯೂಸ್ ಮಾಡಿ ಇದು ಮಾಡಿದ್ರು ನಾವು ಇರ್ತಿರ್ಲಿಲ್ಲ. ಆಕ್ಚುಲಿ ಒಂದು ಗುಣಿಯ ಇದು ಇದರಲ್ಲಿ ಕೆಸರಲ್ಲಿ ಇದು ಮಾಡ್ಕೊಂಡು ನಾವು ಅಲ್ಲಿ ಬಚಾವಾಗಿ ಬಂದಿದ್ವಿ. ಆಮೇಲೆ ನಮ್ಮ ಸಪೋರ್ಟಿಂಗ್ ಗ್ರೂಪು ಗ್ರೂಪ್ಗೆ ಫೈರ್ ಇದು ಮಾಡಿಬಿಟ್ಟು ಕರೆದು ಕರೆದು ಕರೆಸ್ಕೊಂಡು ನಾವು ಎಂಟು ಜನನು ಇದಾಯಿತು. ಎಂಟು ಜನ ಹತಾಶರಾದರು. ಇಂಥ ಸಂದರ್ಭಗಳು ಸಾಕಷ್ಟು ಬಂದಿದ್ದಾವೆ ನಮಗೆ, ಇಲ್ಲ ಅಂತ ಹೇಳಲ್ಲ.
ಆರ್ಮಿಯ ಒಂದು ಶಿಸ್ತು ಹೇಗಿರುತ್ತೆ?
ಆರ್ಮಿ ಶಿಸ್ತು ಅಂದ್ರೆ ಈಗ ಈಗ ನೀವು ಕೇಳ್ತಾ ಇದ್ದೀರಾ ನ್ಯೂಸ್ಗಳಲ್ಲಿ, ಏನ್ ಮಾಡ್ತಾ ಇದ್ದೀರಾ, ಏನು ಇದು ಮಾಡ್ತಾ ಇದ್ದೀರಾ. ಇಲ್ಲಿ ಪಬ್ಲಿಕ್ ಹೇಳೋದು ಬಹಳ ಸುಲಭ, ಯುದ್ಧ ಆಗ್ಬಿಡ್ಬೇಕು, ಯುದ್ಧ ಮಾಡಿಬಿಡ್ಬೇಕು, ಹೊಡೆದಾಗ್ಬಿಡ್ಬೇಕು ಅಂತ. ನಮ್ಮ ಆರ್ಮಿಯಲ್ಲಿ ಯಾವ ರೀತಿ ಇರುತ್ತೆ ಅಂದ್ರೆ ವಿತಿನ್ ತ್ರೀ ಮಿನಿಟ್ಸ್ ಇರುತ್ತೆ. ನಾವು twenty four into twenty four hours shoe, anklet ಮತ್ತೆ ಫಿಟ್ಟುಗಳನ್ನ ಹಾಕೊಂಡು ಈವನ್ ಸಮ್ ಲಂಚ್ ಇದು ಮಾಡ್ಕೊಂಡು ಪ್ಯಾಕಿಂಗಲ್ಲಿ ಇರ್ತೀವಿ. ಮಲಗಬೇಕಾದ್ರೆ ಯಾವುದೇ ಶೂ ಅನ್ನು ಬಿಚ್ಚ ಬಿಚ್ಚಲ್ಲ. ವಿಷಲ್ ಆದ ತಕ್ಷಣ ಕೆಲವೇ ಇದರಲ್ಲಿ ಮೂರು ನಿಮಿಷದಲ್ಲಿ ವೆಹಿಕಲಲ್ಲಿ ನಾವು ಕುತ್ಕೋಬೇಕು, ಕುತ್ಕೊಂಡು ಹೋಗ್ಬಿಡ್ಬೇಕು. ಇಲ್ಲ ಅಂದ್ರೆ ಲೇಟ್ ಆದ್ರೆ ಇದು ಮಾಡಲ್ಲ, ಆ ರೀತಿ ಇರುತ್ತೆ. ಮತ್ತೆ ಏನು ಆರ್ಮಿಯಲ್ಲಿ ಏನು ನೀವು ಹೊಡೆದಾಕ್ಬಿಡ್ಬೇಕು, ಅದು ಅದರಂತೆ ಅವರು ನಾವು ಎಷ್ಟು ಬಲಶಾಲಿಗಳು ಇರ್ತೀವೋ ಅವರು ಇರ್ತಾರೆ. ಅಲ್ಲಿಂದಲೂ ಗುಂಡು ಬರ್ತಿರ್ತವೆ, ಅಲ್ಲಿಂದನೂ ನಾವು ಆ ನಮ್ಮ ಜೀವನದ ಹಂಗು ತರದು ತೊರೆದು ನಾವು ಯುದ್ಧ ಮಾಡ್ತಿರ್ತೀವಿ. ಆದ್ರೆ ಕೆಲವೊಂದು ಸಮಯದಲ್ಲಿ ಆ, ನಾವು ಯೋಚನೆ ಮಾಡ್ಬೇಕಾಗತ್ತೆ. ಆ, ಏನು ಶತ್ರು ಪಾಳ್ಯ ನಾವು ಕಮ್ಜೋರ್ ಅಂತ ಯೋಚನೆ ಮಾಡಿ ಮುಂದೆ ಹೋಗೋದಲ್ಲ, ಅವರು ನಮ್ಮಂಗೆ ಅಂತ ಇದ್ ಮಾಡ್ಕೊಂಡು ನಾವು ಮುಂದೋದ್ರೆ ಮಾತ್ರ ನಮಗೆ ಗೆಲುವು ಸಾಧಿಸ್ತೇವೆ ವಿನಃ ಅವ್ರನ್ನ ಆ ಕ್ಷೀಣ ಇದು ಮಾಡ್ಕೊಂಡು ನಾವು ಹೋದ್ರಲ್ಲ. ನಮ್ಮ ಮನಸ್ಥೈರ್ಯ, ದೇಶಾಭಿಮಾನ ದೊಡ್ಡದಾಗಿ ಇದೆ ನಮ್ಮ ಸೈನಿಕರಲ್ಲಿ. ಅದರಿಂದ ನಮ್ಮ ಸೈನಿಕರು ಯಾವುದೇ ಒಂದು ಕಂಟ್ರಿಯಲ್ಲಿ ತಗೊಂಡ್ರು ಭಾರತದ ಸೈನಿಕರು ನನ್ನ ಹೆಮ್ಮೆಯಿಂದ ಹೇಳ್ಕೊಂತ ಇದ್ದೀನಿ.
ಆ, ಮತ್ತೆ ನೀವು ಎಲ್ಲೆಲ್ಲಿ ಇದೆಲ್ಲ ಮಾಡಿದ್ರಿ ಡ್ಯೂಟಿ?
ನಾನು ಬನಿಯಾಲಲ್ಲಿ ಮಾಡಿದ್ದೀನಿ, ಕಾಶ್ಮೀರ ಬಡ್ಗಾವ್ ಡಿಸ್ಟಿಕಲ್ಲಿ ಮಾಡಿದ್ದೀನಿ, ಶ್ರೀನಗರದಲ್ಲಿ ಮಾಡಿದ್ದೀನಿ, ಕಟ್ವಾದಲ್ಲಿ ಮಾಡಿದ್ದೀನಿ, ಮತ್ತು ಅಲಹಾಬಾದು ಸ್ಟಾರ್ಟಿಂಗು ಅಲಹಾಬಾದು, ಹೈದ್ರಾಬಾದ್ ಸ್ಟಾರ್ಟ್ ಹೈದ್ರಾಬಾದಲ್ಲಿ ಮಾಡಿದ್ದೀನಿ, ಮತ್ತು ಇದು ಗುಜರಾತಲ್ಲಿ ಮಾಡಿದ್ದೀನಿ ನಾನು ಸಾಕಷ್ಟು. ನಾನು ಹದಿನಾರು ವರ್ಷ ಸರ್ವಿಸ್ ಮಾಡಿ ಮನೆಗೆ ಬಂದಿದ್ದೀನಿ.
ನಿಮಗೆ ಚಾಲೆಂಜಿಂಗ್ ಅಂತ ಅನ್ಸುತ್ತೆ ಏನು?
ಚಾಲೆಂಜಿಂಗ್ ಅಂದರೆ ಆ್ಯಕ್ಚುಲಿ ಹೇಳಿದ್ದಂದರೆ ಇವತ್ತಿನ ದಿವಸ ನೀವು ನಿಮಗೆ ನಾನು ಹೇಳೋದಿಷ್ಟೇ, ವಾಜಪೇಯಿ ಟೈಮಲ್ಲಿ ನಮ್ಮ ವಿಶ್ವಸಂಸ್ಥೆಗಳು ಏನಿದೆಯೋ ನಿಮ್ಮ ಆರ್ಮಿ ಜಾಸ್ತಿ ಆಯಿತು ಅನ್ನೋ ಒಂದು ಉದ್ದೇಶದಿಂದ ಒಂದು ಅವರು ಚಾಣಾಕ್ಷಣತನದಿಂದ ಒಂದು ಫೋರ್ಸನ್ನು ಕ್ರಿಯೇಟ್ ಮಾಡಿದರು. ಅಂದರೆ ಬಿ ಎಸ್ ಎಫ್ ಇಷ್ಟಿರಬೇಕು, ಆರ್ಮಿ ಇಷ್ಟಿರಬೇಕು ಅನ್ನೋ ಒಂದು ರೂಲ್ ಇರುತ್ತೆ ವಿಶ್ವಸಂಸ್ಥೆಯ ಪ್ರಕಾರ. ಅದ್ರ ಪ್ರಕಾರ ನಮ್ಮನ್ನು ಏನು ಆರ್ಮಿ ಅವ್ರನ್ನ ಸ್ಟ್ರೆಂತ್ ಕಡಿಮೆ ಮಾಡೋದಕ್ಕೆ ತರ್ಟಿ ಫೈ ಒಂದು ಆರ್ ಆರ್ ಅಂತ ಕ್ರಿಯೇಟ್ ಮಾಡಿ ರಾಷ್ಟ್ರೀಯ ರೈಫಲ್ ಅಂತ ಕ್ರಿಯೇಟ್ ಮಾಡಿದರು. ರಾಷ್ಟ್ರೀಯ ರೈಫಲ್ ಅಂದರೆ ಆರ್ಮಿಯವರೇ ಅಲ್ಲಿ ಹೋದ್ವಿ, ಆರ್ಮಿಯವರೇ ಅಲ್ಲಿ ಹೋಗಿ ಇದು ಮಾಡಿದ್ವಿ. ಆದರೆ ಆ ರೋಲೆಲ್ಲ ನಮ್ದು ಆರ್ಮಿನೇ, ಆದರೆ ಸ್ಟ್ರೆಂತು ಇದರಿಂದ ಒಂದು ಟೆಕ್ ಅವರು ಪೊಲಿಟಿಕಲ್ ಇದ್ರ ಮೇಲೆ ಅವರು ಅವೆಲ್ಲ ಹೇಳೋಕ್ಕಾಗಲ್ಲ, ಆ ಇದ್ರ ಮೇಲೆ ಮಾಡಿರ್ತಾರೆ. ನಾನು ವಾಲಂಟ್ರಿ ಆಗಿ ತರ್ಟಿ ಫೈವ್ ಆರ್ ಆರ್ಗೆ ಹೋಗಿದ್ದೆ. ತರ್ಟಿ ಫೈವ್ ರಾಷ್ಟ್ರೀಯ ರೈಫಲ್ಗೆ ವಾಲಂಟ್ರಿ ಆಗಿದ್ದು. ನಾನು ಆ್ಯಕ್ಚುಲಿ ನಾನು ಸಾಟಾ ಬ್ಯಾಟ್ರಿಯಲ್ಲಿ ನಮ್ಮದೇನು ಅಷ್ಟೊಂದು ಇದಿರಲ್ಲ. ನಾನು ಹೋಗಿದ್ದು ಆರ್ ಆರಲ್ಲಿ. ನಾನು ವಾಲಂಟಿಯರಾಗಿ ಹೋಗಿ ಇದು ಮಾಡ್ಕೊಂಡು ಬಂದಿದ್ದು.
ಬರೇ ಈ ಮಿಲಿಟೆಂಟ್ಸ್ ಕಾರ್ಯಾಚರಣೆ ಮಾತ್ರ ಬಳಸ್ಕೊಂತಿದ್ರು ನಿಮ್ಮನ್ನ, ಅಥವಾ ಬೇರೆ ಬೇರೆ ಇದಕ್ಕೆಲ್ಲ ಎಲ್ಲರ ಗಲಭೆ ಆಗ್ಲಿ ಏನೇ ಆಗ್ಲಿ ಎಲ್ಲ ಕಡೆ ಹೋಗೇ
ಎಲ್ಲದಕ್ಕೂ ಬಲ. ಹಾಂ, ಹೌದು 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 ಹೌದು.
ಆ ಥರ ಕಾಶ್ಮೀರಲ್ಲಿ ಆಲ್ಮೋಸ್ಟ್ ಜಾಸ್ತಿ ಇರ್ತಾ ಇತ್ತು.
ಕಾಶ್ಮೀರಲ್ಲೇ ಆಲ್ಮೋಸ್ಟ್ ಗಲಭೆಗಳಲ್ಲಿ ನಮ್ಮನ್ನ ಬಳಸ್ತಿರ್ಲಿಲ್ಲ. ಯಾಕೆಂದ್ರೆ ನಾವು ನಾವು ಪೋಸ್ಟ್ಗಳಲ್ಲಿದ್ದಾಗ ನಮ್ಮನ್ನ ಅಲ್ಲಿ ಅಲ್ಲಿಂದ ಡಿಸ್ಪ್ಯೂಟ್ ಮಾಡ್ತಿರ್ಲಿಲ್ಲ.
ಅಂದ್ರೆ ಬಾರ್ಡರ್ ಪೋಸ್ಟ್ ಎಲ್ ಒ ಸಿ ಹತ್ರ
ಪೋಸ್ಟ್ಗಳಲ್ಲಿ ಕೆಲವೊಂದು ಮಿಲಿಟೆಂಟ್ಸ್ ಆಕ್ಟಿವಿಟೀಸ್ ಏನಿರುತ್ತೋ ಮಿಲಿಟೆಂಟ್ ಆಕ್ಟಿವಿಟೀಸಲ್ಲಿ ವಿತಿನ್ ಇಷ್ಟೇ ಟೈಮಲ್ಲಿ ನಾವು ಅದನ್ನ ಕವರ್ ಮಾಡ್ಬೇಕನ್ನೋ ಒಂದು ದೃಷ್ಟಿಯಿಂದ ಒಂದು ತೆನಾತ್ ಇರ್ತೀವಿ. ಆ ಒಂದು ದೃಷ್ಟಿಯಿಂದ ನಮ್ಮನ್ನ ಇಂಟರ್ನಲ್ ಗಲಭೆಗಳಲ್ಲಿ ನಮ್ಮನ್ನ ಬಳಸ್ತಿರ್ಲಿಲ್ಲ.
ಏನಿದ್ರು ಬರೇ ನಿಮ್ಮ ಎಲ್ ಒ ಸಿ ಹತ್ರ ಅಥವಾ ಮಿಲಿಟೆಂಟ್ ಸಂಬಂಧಪಟ್ಟ
ಹೌದು ಹೌದು. ಅಲ್ಲ, ಮಿಲಿಟೆಂಟ್ಸ್ ಎಲ್ ಒ ಸಿ ಅಂತಲ್ಲ, ಮಿಲಿಟೆಂಟ್ ಸಂಬಂಧಪಟ್ಟಂತೆ ಬಳಸ್ತಾ ಇದ್ರು ಆರ್ ಆರ್ ಅನ್ನ.
ಅಂದ್ರೆ ಸರ್ಚ್ಗೆ ಅಥವಾ ಮತ್ತೆ ಅಲ್ಲಿ ಏನಾದ್ರು ಮುಖಾಮುಖಿ ಆಯ್ತು ಅಂದ್ರೆ ಫೈರಿಂಗ್ ಆಗೋದೆಲ್ಲ ಕಾಮನ್ ಆಗ್ಬಿಟ್ಟಿದೆ.
ಹೌದು ಹೌದು. ಹ್ಞೂ, ಕಾಮನ್, ಅದು ಕಾಮನ್ ಆಗ್ತಿತ್ತು ನಮಗೆ.
ಅಂದ್ರೆ ನಿಮ್ ಜೊತೆಗೆ ಇದ್ದಂಥವ್ರು ಅವರೆಲ್ಲ ಪ್ರಾಣ ಕಳ್ಕೊಂಡಿದ್ದು ನೋಡಿದೀರ.
ನೋಡಿದ್ವಿ, ಕಣ್ಣಾರೆ ನೋಡಿದೀವಿ. ಕಣ್ಣಾರೆ ನಾನು ಬುಲೆಟ್ ಬಿದ್ದಾಗ, ನನ್ನ ಸ್ನೇಹಿತನಿಗೆ ಬುಲೆಟ್ ಬಿದ್ದಾಗ ಕಣ್ಣಾರೆ ಎತ್ಕೊಂಡು ಹೋಗಿದ್ದೀನಿ ನಾನು. ಎತ್ಕೊಂಡು ಹೋಗಿ ನನ್ನ ಕೊನೆಗೆ ಎತ್ಕೊಂಡು ಹೋಗಿ ಅಲ್ಲಿ ಹಾಸ್ಪಿಟ್ಲಿಗೆ, ಇಲ್ಲಿ ನಮ್ಮ ಟೋಲಿ ಏನಿರುತ್ತೋ ಮೆಡಿಕಲ್ ಟ್ರೀಟ್ಮೆಂಟ್, ಫೀಲ್ಡ್ ಮೆಡಿಕಲ್ಲು, ಅಲ್ಲೇವರೆಗೂ ಹೋಗೋ ಹೋಗೋ ಅಷ್ಟೊತ್ತಿಗೆ ಅವನು ತೀರ್ಕೊಂಡ, ನನ್ನ ಹೆಗಲ ಮೇಲೆ ತೀರ್ಕೊಂಡಿದ್ದಾನೆ. ಅಂಥವೆಲ್ಲ ನಡೆದಿದೆ, ಇಲ್ಲ ಅಂತ ಹೇಳಲ್ಲ.
ಆದ್ರೂ ನಿಮ್ ಡ್ಯೂಟಿ ಮುಖ್ಯ ಅಂತ ಅವರನ್ನ ಬಿಟ್ಟು ಹೋಗ್ತಾ ಇರ್ತೀರ.
ಹೌದೌದು, ಹ್ಞೂ ಹೌದು.
ಆ ಒಂದು ಶಿಸ್ತು ಆದ್ಮೇಲೆ ಬಂದ್ಬಿಟ್ಟಿದೆ.
ಆರ್ಮಿಯಲ್ಲಿ ಬರಬೇಕು. ಈಗೇನು ಅಗ್ನಿವೀರ್ ಅಂತ ಮಾಡಿದಾರಲ್ಲ, ಈಗ ಕೆಲವೊಂದು ಇದರಿಂದ ಹೇಳ್ಬೇಕಂದ್ರೆ ಆ ಟೀಕೆಗಳು ಬರ್ತಾ ಇದೆ. ಆದ್ರೆ ಅಗ್ನಿವೀರ್ ಇದೆ ಬೆಸ್ಟ್ ಅಂತ ನನ್ನ ಒಂದು ಅನಿಸಿಕೆ. ಯಾಕೆಂದ್ರೆ ಈ ನವ ಯುವಕರು ಏನಿದ್ದೀರೋ ನಾಲ್ಕು ವರ್ಷ ಸರ್ವಿಸ್ ಮಾಡಿ ನಂತರ ಆರ್ಮಿಗೆ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಸ್ವಲ್ಪ ಇದಿದ್ದರೂ ಹೊರ ಹೊರಗಡೆನೂ ಬರ್ಬೋದು. ಮುಂದಿನ ದಿನಗಳಲ್ಲಿ ಇಂತಹ ಯುದ್ಧ ಸನ್ನಿವೇಶ ಸನ್ನಿವೇಶಗಳಲ್ಲಿ ಆ ಒಂದು ಯೋಗನ ನಾವು ಮತ್ತೆ ಬಳಕೆ ಮಾಡ್ಕೋಬಹುದು. ಇದು ಆಕ್ಚುಲಿ ಏನಾಗ್ಬೇಕಂದ್ರೆ ಯಾವುದೇ ಒಂದು ಆ ನೌಕರಿಗೆ ಹೋಗ್ಬೇಕಾದ್ರೆ ಆರ್ಮಿದು ಸರ್ವಿಸ್ ಇರಬೇಕು ಅನ್ನೋದು ನನ್ನ ದೃಷ್ಟಿ. ಯಾವುದೇ ಸರ್ವಿಸ್ಗೆ ಹೋಗ್ಲಿ, ಅವಾಗ ಏನಾಗುತ್ತೆ ಅಂದ್ರೆ ಒಂದು ಶಿಸ್ತು ಬರುತ್ತೆ, ಒಂದು ಲಂಚ ಏನು ಲಂಚಗಳೇನಿದೆಯೋ ಅಂತ ಒಂದು ಶಿ ಅಂಥವಕ್ಕೆ ಕೈ ಹಾಕಲ್ಲ. ಈ ಇದರಲ್ಲಿ ಏನು ಓಡಾಡ ಇದರಲ್ಲಿ ಜನಸಂಖ್ಯೆ ನಮ್ಮ ಆಡಳಿತದಲ್ಲಿ ನೋಡ್ಬೇಕಂದ್ರೆ ಲಂಚ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. ಇವನ್ನು ಇದರಲ್ಲಿ ಆರ್ಮಿಯಲ್ಲಿ ಅಂತ ಒಂದು ಶಿಸ್ತು ಬರ್ಬೇಕಂದ್ರೆ ಅವ್ರನ್ನ ಆರ್ಮಿ ಕಳಿಸಿ ಅನಂತರ ನಂತರ ತಗೊಂಡ್ರೆ ಆ ಒಂದು ಶಿಸ್ತು ಬರುತ್ತೆ ಅಂತ ನನ್ನ ಅನಿಸಿಕೆ. ನಿಮ್ಮ ಏನು ಗೊತ್ತಿಲ್ಲ ನನಗೆ, ನನ್ನ ಅನಿಸಿಕೆ.
ಸರ್, ನೀವು ಆರ್ಮಿಯಿಂದ ಬಂದ್ಮೇಲೆ ಅದೇ ಬೇರೆ ಪ್ರಪಂಚ, ನೀವು ಈ ಸಿವಿಲಿಯನ್ಸ್ ಆಗಿ ಬಂದ್ಮೇಲೆ ಆರ್ಮಿಯವರಿಗೆ ನೀವು ಅನ್ಕೊಂಡಂಗೆ ಆ ರೆಸ್ಪೆಕ್ಟ್ ಆಗಲಿ, ಆ ಸ್ಥಾನಮಾನ ಸಿಕ್ಕಿದ್ಯಾ?
ಹಾ ಇಲ್ಲ ಸರ್, ಸಿಕ್ಕಿಲ್ಲ, ಸಿಕ್ಕಿಲ್ಲ. ಯಾಕೆಂದರೆ ನಾನು ಚಿತ್ರದುರ್ಗದ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಜಿಲ್ಲಾಧ್ಯಕ್ಷ ಯೂನಿಯನ್ನು ಜಿಲ್ಲಾಧ್ಯಕ್ಷ ಆಗಿ, ಹೌದು, ಮಾಜಿ ಸೈನಿಕರ ಜಿಲ್ಲಾಧ್ಯಕ್ಷ.
ಸೈನಿಕರ
ನಾನು ಕ ಕೆಲವು ವರ್ಷಗಳಿಂದ ನಾನು ಜಿಲ್ಲಾಡಳಿತಕ್ಕೆ ಅಲೆದು ಅಲೆದು ಸಾಕಾಗಿಬಿಟ್ಟಿದೆ. ಯಾಕೆಂದ್ರೆ ಯಾವ ರೀತಿ ಅಲಿದಿದ್ದೀನಿ ಅಂದರೆ ಅದು ಹೇಳ್ತೀರ್ದು. ಪ್ರತಿಯೊಂದು ರಾಜಕೀಯ ವ್ಯಕ್ತಿ ಆಗಲಿ, ರಾಜಕೀಯ ವ್ಯಕ್ತಿನ, ಪ್ರತಿಯೊಂದು ಇದನ್ನ ಎಲ್ಲರನ್ನ ಇದು ಮಾಡಿದ್ದೀನಿ. ಮೊನ್ನೆ ಮತ್ತೆ ಡಿ ಸಿ ಅವ್ರನ್ನ, ನಮ್ಮಲ್ಲಿ ಫೈಲೇ ಒಂದು ದಪ್ಪ ಆಗಿಬಿಟ್ಟಿದೆ, ಇಷ್ಟು ದಪ್ಪ ಆಗಿದೆ. ಆದರೆ ಇದುವರೆಗೂ ನಮಗೆ ಯಾವುದೇ ಒಂದು ಇದು ಸಿಕ್ಕಿಲ್ಲ ಸರ್, ಮಾನ್ಯತೆ ಸಿಕ್ಕಿಲ್ಲ.
ಸೌಲಭ್ಯ
ಒಂದು flag day, even flag day or flag day ಮಾಡೋದಕ್ಕೆ twenty six January and fifteen August ಇದಕ್ಕೆ ಒಂದು ಫ್ಲಾಗ್ ಡೇ ಮಾಡೋದಕ್ಕೆ ಒಂದು ಸ್ಥಾನ ಕೊಡಿ, ಒಂದು ಆಫೀಸ್ ಮಾಡಿಕೊಡಿ ನಮಗೆ ಅಂದ್ರೂ ಯಾರೂ ಇದು ಮಾಡಿಲ್ಲ.
ಆಗತ್ತೆ.
ನಾವು ವಿತ್ ಇದು ನಕ್ಷೆಗಳನ್ನು, ಜಮೀನು ಎಲ್ಲೆಲ್ಲಿದೆ, ಏನೇನಿದೆ ಎಲ್ಲ ತಗೊಂಡು ನಾವು ಮೂವತ್ತೈದು ಜನಕ್ಕೆ ಜಮೀನು ಕೊಡಿ ಅಂತಾನೂ ಕೊಟ್ವಿ. ಅದಕ್ಕೂ ಇದುವರೆಗೂ ಉತ್ತರ ಬಂದಿಲ್ಲ ಸರ್. ಈ ಒಂದು ಬೊಮ್ಮಾಯಿ ಅವರಿಗೆ ನಮಗೆ ಒಂದು ಆಫೀಸ್ ಮಾಡಿಕೊಡಿ ಅಂತ ಲೆಟರ್ ಬರೆದಾಗ ಬೊಮ್ಮಾಯಿ ಅವರಿಂದನೂ ಸಹ ಒಂದು ಲೆಟರ್ ಬಂತು ನಮಗೆ, ಸ್ವೀಕೃತಿ ಲೆಟರ್ ಬಂತು. ಡಿ ಸಿ ಡಿ ಸಿ ಆಫೀಸಿಗೆ ಒಂದು ಲೆಟರ್ ಕೊಟ್ಟರು ಅವರು, ಇವರಿಗೆ ಆಫೀಸ್ ಒಂದು ಅರೇಂಜ್ಮೆಂಟ್ ಮಾಡಿಕೊಡಿ ಅಂತ. ಆದ್ರೆ ಅದನ್ನ ಅವ್ರು ಡಿ ಸಿ ಅವ್ರಿಗೆ ಕೊಟ್ಟಾಗ, ಒಬ್ಬ ಮುಖ್ಯಮಂತ್ರಿ ಕೊಟ್ಟು, ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಈಗ ಕೊಟ್ಟಾಗ ಅವರು ಅದಕ್ಕೆ ಸ್ಪಂದಿಸಬೇಕಾಗಿತ್ತು. ಆದ್ರೆ ಅದಕ್ಕೂ ಸ್ಪಂದಿಸಲಿಲ್ಲ. ಈವನ್ನು ಸ್ವತಂತ್ರ ಹೋರಾಟಗಾರರ ಆ, ವೀರಸೌಧ ಅಂತಿದೆ ಸರ್ ಚಿತ್ರದುರ್ಗದಲ್ಲಿ. ಆ ವೀರಸೌಧದಲ್ಲಿ ಇವತ್ತಿನ ದಿವಸ ಸ್ವತಂತ್ರ ಹೋರಾಟಗಾರರು ಯಾರು ಇಲ್ಲ, ಯಾರು ಇಲ್ಲ. ಆದ್ರೂ ಅದನ್ನ ಸ್ವತಂತ್ರ ಹೋರಾಟಗಾರರ ಮಕ್ಕಳು ಏನಿದಾರೋ, ಲಾಯರ್ಗಳಿದ್ದಾರೆ, ಅವರು ಉತ್ತರಾಧಿಕಾರಿಗಳಂತೂ ಕುತ್ಕೊಂಡಿದ್ದಾರೆ. ಯಾವುದೇ ಒಂದು ಸ್ಥಾನಕ್ಕಾಗ್ಲಿ, ಯಾವುದೇ ಒಂದು ಗೌರ್ಮೆಂಟ್ ಚೇರ್ಗಾಗ್ಲಿ, ಗೌರ್ಮೆಂಟ್ ಅಪಾಯಿಂಟ್ಗಾಗ್ಲಿ ಉತ್ತರಾಧಿಕಾರಿಗಳಾಗಲ್ಲ. ಅದು ಗೌರ್ಮೆಂಟ್ ಪ್ರಾಪರ್ಟಿ. ಗೌರ್ಮೆಂಟ್ ಪ್ರಾಪರ್ಟಿಯನ್ನು ನಾವು ಕೇಳಿದ್ದಿಷ್ಟೇ, ನಮಗೆ ಅದನ್ನ ಬಿಟ್ಕೊಡಿ. ಲೀ ಯಾವುದೇ ಕಾನೂನನ್ನು ಮೂವತ್ತು ವರ್ಷದ ತನಕ ಲೀಜಿಗೆ ಬಿಟ್ಕೊಡ್ಬೋದು ಸರ್, ಯಾವುದೇ ಒಂದು ಡಿಪಾರ್ಟ್ಮೆಂಟ್ಗೆ ಬಿ ಬಿಟ್ಕೊಡಿ. ನಾವು ಸರ್ಕಾರದಿಂದ ಯಾವುದೇ ಒಂದು ಎಕ್ಸ್ಪೆನ್ಸ್ ಕೇಳಲ್ಲ. ಅದನ್ನ ರಿಪೇರಿ ಮಾಡಿಸಿ ನಾವು ಆ, ಜೀರ್ಣೋದ್ಧಾರ ಮಾಡ್ತೀವಿ. ಮತ್ತೆ ಆ, ಏನು ಸ್ವತಂತ್ರ ಹೋರಾಟಗಾರರ ಧ್ಯೇಯ ದೇಶಕ್ಕೋಸ್ಕರವಾಗಿ ಅದನ್ನ ಆ, ಕಟ್ಟಿದಾರೋ ಆ ಧ್ಯೇಯ ದೇಶಗಳನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ. ಆ, ಮತ್ತೆ ಆ, ಸರ್ಕಾರಿ ಏನೇ ಆ, ಇದಿದ್ರು, ಚಟುವಟಿಕೆಗಳಿದ್ರು ನಾವು ಸಪೋರ್ಟ್ ಕೊಟ್ಟು ಸರ್ಕಾರಿ ಚ- ಕೆಲಸ ಕಾರ್ಯಗಳನ್ನ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು ನಮಗೆ ಕೊಡ್ಲಿಲ್ಲ, ಅದು ಇದುವರೆಗೂ ಕೊಟ್ಟಿಲ್ಲ. ನಾವು ಸೊ ಇವತ್ತಿನ ದಿವಸ twenty six January and fifteen August ಅನ್ನ ಇವನ್ ನನ್ನ ಮನೆ ಮುಂದೆ ಒಂದು ಮೇಜು ಮೇಜುಕಟ್ಟೆ ಆಗ್ಬಿಟ್ಟು ಅಲ್ಲಿ ಒಂದು ಎಪ್ಪತ್ತೆಂಬತ್ತು ಜನ ಎಕ್ಸ್ ಸರ್ವಿಸ್ ಮೆನ್ ಬಂದ ಮೇಲೆ ಅಲ್ಲಿ ಮ ಇಲ್ಲಿ ಪ್ರತಿ ವರ್ಷನೂ ವರ್ಷದಲ್ಲಿ twenty six January and fifteen August ಅಲ್ಲಿ ನಾವು ಮಾಡ್ತೀವಿ ಸರ್. ಇಲ್ಲಿ ನಮ್ಮ ಮನೆ ಮುಂದೆನೆ ಮಾಡ್ತೀವಿ. ಅಂದ್ರೆ ನಮಗೆ ನಾಚಿಕೆ ಆಗುತ್ತೆ, ಒಂದು ಜಿಲ್ಲಾಡಳಿತ ಈ ರೀತಿ ನಮ್ಮನ್ನ ಟ್ರೀಟ್ ಮಾಡ್ತಾ ಇದೆ ಅಂತ. ಯಾಕೆಂದ್ರೆ ಬೇರೆ ಜಿಲ್ಲಾಡಳಿತದಲ್ಲಿ ಸಾಕಷ್ಟು ಇದು ಮಾಡಿದ್ದಾರೆ. ನಾವು ರಾಜಕೀಯ ವ್ಯಕ್ತಿಗಳನ್ನ, ಜಿಲ್ಲಾಡಳಿತ ಅಧಿಕಾರಿಗಳನ್ನ ಪ್ರತಿಯೊಬ್ಬರನ್ನು ಮೀಟ್ ಮಾಡಿ ನಾವು ಸುಸ್ತಾಗ್ಬಿಟ್ಟಿದ್ದೀವಿ.
ಅಟ್ಲೀಸ್ಟ್ ಈ ವಾಹಿನಿ ನೋಡಿದ ಮೇಲೆ ಆದ್ರೂ ಅವ್ರಿಗೆ ತಲುಪಿದ್ರೆ ನಿಮ್ಗೊಂದೇನಾದ್ರೂ ಸಹಾಯ ಆಗಲಿ ಅಂತ ನಾವು ಆಸೆ ಪಡ್ತೀವಿ ಸರ್. ಹಾಗೆ ಈಗ ನಿಮ್ಮ ಮೆಡಲ್ಗಳಿದೆಯಲ್ಲ, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಸರ್, ಇದರಲ್ಲಿ ನೈನ್ ಇಯರ್ಸ್ ಮೆಡಲ್ಸ್ ಇದೆ, ವೂಂಡೆಡ್ ಮೆಡಲ್ಸ್ ಇದೆ. ಇದೇನಿದೆಯಲ್ಲ, ಇದು ಫಸ್ಟು ವೂಂಡೆಡ್ ಮೆಡಲ್ಸ್,
ಹೇಳಿ.
ವೂಂಡೆಡ್ ಮೆಡಲ್ಸು, ಅದು ನೈನ್ ಇಯರ್ಸ್ ಮೆಡಲ್ಸು, ಮತ್ತು J and K medals, I L T ಚೂಟ್ medals ಇವೆಲ್ಲ ಇದೆ ಸರ್.
ಓಕೆ, ನಿಮಗೆ ಪ್ರತಿಯೊಂದು ಇದಕ್ಕೂ ಒಂದೊಂದು ಮೆಡಲ್ ಅಂತ ಇದೆ ನೋಡಿ.
ಹೌದೌದು ಹೌದೌದು ರಾಜಸ್ಥಾನಲ್ಲಿ ಮಾಡಿದರೆ ಅದಕ್ಕೂ ಮೆಡಲ್ಸ್ ಇದೆ.
ಹ್ಮ್.
ಮೈನು ಇದು ನಮ್ಮ ಏನು ವೂಂಡೆಡ್ ಮೆಡಲ್ಸ್ ಏನಿದೆಯಲ್ಲ ಅದು ರೇರ್ ಸಿಗೋದು. ಚಿತ್ರದುರ್ಗದಲ್ಲಿ ನಾನೊಬ್ಬನೇ ವೂಂಡೆಡ್ ಇರೋದು ಆ್ಯಕ್ಚುಲಿ.
ಹೌದಾ? ಓಕೆ. ಹಾಗೆ ಈಗಿನ ಒಂದು ಯುವಕರಿಗೆ ಏನು ಹೇಳಕ್ ಬಯಸ್ತೀರಾ?
ನಾನು ಇಷ್ಟೇ ಹೇಳೋದು ಯುವಕರಿಗೆ, ದೇಶಾಭಿಮಾನವನ್ನು ಬೆಳೆಸ್ಕೊಳ್ಳಿ. ದೇಶ ಮೊದಲು, ನಂತರ ನಮ್ಮದು. ಫಸ್ಟ್ ದೇಶ. ಕೆಲವೊಂದು ಇದರಲ್ಲಿ ಹೇಳ್ತೀರಾ ದೇಶ ನಮಗೇನು ಕೊಟ್ಟಿದೆ ಅಂತ, ನೀವೇನು ದೇಶಕ್ಕೆ ಕೊಟ್ಟಿದ್ದೀರಿ? ಈ ದೇಶದಲ್ಲಿ ಹುಟ್ಟಿದ ಮೇಲೆ, ಈ ನೆಲದಲ್ಲಿ ಹುಟ್ಟಿದ ಮೇಲೆ ನಾವೇನು ದೇಶಕ್ಕೆ ಕೊಟ್ವಿ ಅನ್ನೋದನ್ನ ಯೋಚನೆ ಮಾಡಿ. ದಯವಿಟ್ಟು ನಾನು ಎಲ್ಲರ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ದೇಶಾಭಿಮಾನವನ್ನು ಬೆಳೆಸ್ಕೊಳ್ಳಿ. ಜಾತಿಯ ಜಾತಿ ವಿವಾದಗಳಿಗೆ ಇದು ಮಾಡ್ಕೋಬೇಡಿ. ದೇಶ ಮೊದಲು, ಆಮೇಲೆ ನಾವು ಅಂತ ಅಂದ್ಕೊಂಡು ಜೀವನ ಮಾಡಬೇಕು.
ಈಗಿನ ಒಂದು ವಾತಾವರಣಕ್ಕೆ ಈಗ ನಡೀತಾ ಇದೆ ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೀತಾ ಇದೆ, ಅದ್ರ ಬಗ್ಗೆ ನಿಮ್ಮ
ಹೌದು ಸರ್. ಸರ್, ಈಗಿನ ಒಂದು ವಾತಾವರಣಕ್ಕೆ ನೋಡಿದರೆ ಇದೇ ನಾನು ಹೆಮ್ಮೆ ಪಡ್ತೀನಿ. ಹದಿನಾಲ್ಕರ ನಂತರ ಮೋದಿ ಸರ್ಕಾರ ಏನು ಬಂದಿದೆಯೋ ಆ ಒಂದು ಸರ್ಕಾರದ ವತಿಯಿಂದ ನಮ್ಮ ಆರ್ಮಿ ಬಲವಾಗಿದೆ, ಡಿಫೆನ್ಸು ಸಾಕಷ್ಟು ಬಲಗೊಂಡಿದೆ. ಮೊದಲು ಅಷ್ಟೊಂದು ಇರಲಿಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ, ಅಷ್ಟೊಂದು ಇರಲಿಲ್ಲ ಮೊದಲು. ಇವತ್ತಿನ ದಿವಸ ಪ್ರತಿಯೊಂದು ಯಾವುದೇ ಒಂದು ಸ್ಥಾನದಲ್ಲಿ ನೋಡಿದ್ರು ನಮ್ಮ ಡಿಫೆನ್ಸು ತಕ್ಷಣವಾಗಿ ಪ್ರತಿಯೊಬ್ಬ ಒಂದಕ್ಕೂ ಉತ್ತರ ಕೊಡುವಂಥ ಒಂದು ಇದಿದೆ. ಈಗ ಇವತ್ತಿನ ದಿವಸ ನಾನು ಏನು ಎಸ್ ಫಾರ್ಟಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಸುದರ್ಶನ ಚಕ್ರ ಅಂತ, ಹೆಮ್ಮೆ ಪಡ್ತೀನಿ ಅಂತಹ ಹತ್ಯಾರಗಳನ್ನು ನಮ್ಮ ಸರ್ಕಾರ ಆರ್ಮಿಯಲ್ಲಿ ಇನ್ವಾಲ್ವ್ ಮಾಡೋದಕ್ಕೆ.
ಇವತ್ತಿನ ದಿವಸ ಈ ಡ್ರೋನ್ಗಳನ್ನ ಈಗ ಹದಿನೈದು ಆ, ಏನು ನಗರಗಳನ್ನು ಗುರಿಯಾಗಿಸಿತೋ ಆ ಡ್ರೋನ್ಗಳನ್ನ ಕೇವಲ ಹತ್ತು ಸೆಕೆಂಡಲ್ಲಿ ಅದು ಮುಗಿಸಿದೆ ಅಂದ್ರೆ ನಮ್ಮಲ್ಲಿ ಯಾವ ರೀತಿ ತಕ್ಷಮವಾಗಿದೆ. ಈ ಒಂದು ನೀವು ಸಾಕಷ್ಟು ಜನ ನ್ಯೂಸಲ್ಲಿ ಕೇಳ್ತಾ ಇದ್ದೀರಾ, ನಮ್ಮ ಆರ್ಮಿ ಯಾವ ರೀತಿ, Army, Air Force and Navy ಯಾವ ರೀತಿ ಉತ್ತರ ಕೊಡ್ತಾ ಇದೆ, ಅದಕ್ಕೆ ಹೆಮ್ಮೆ ಪಡಬೇಕು ನಾವು. ನಾವು ಈ ಲೋಕಲ್ ಇದರಲ್ಲಿ ನಾವು ಸಾಕಷ್ಟು ಟೀಕೆಗಳು ಬರ್ತಾ ಇದ್ದಾವೆ. ಆ ಟೀಕೆಗಳಲ್ಲ, ಈ ದೇಶ ಒಂದಾಗ್ಬೇಕು. ನಾವು ಎಷ್ಟೇ ಒಳ ಜಗಳಗಳಿದ್ರೆ ಇದ್ರು ದೇಶದ ಒಂದು ಆ, ಚ್ಯುತಿ ಬಂದಾಗ ನಾವು ದೇಶಕ್ಕೋಸ್ಕರವಾಗಿ ಒಂದಾಗ್ಬೇಕು ಅನ್ನೋದು ಎಲ್ಲರಲ್ಲಿ ಮನವಿ ನಂದು.
ಆಯ್ತು, ಮತ್ತೆ ಮತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ನಮ್ಮ ವಾಹಿನಿಯಿಂದ ಮಾತಾಡ್ತೀವಿ. ನಮಸ್ಕಾರ.